ವೀಕ್ಷಕರ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮ ಸವದತ್ತಿ ಉಗ್ರಾಣಕ್ಕೆ ರೈತ ಸಂಘದ ಮುಖಂಡರು ಭೇಟಿ ನೀಡಿ ರೈತರು ಉಗ್ರಾಣದಲ್ಲಿ ಶೇಖರಿಸಿಟ್ಟಿರುವ ದವಸ ಧಾನ್ಯಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಸವದತ್ತಿಯ ಉಗ್ರಾಣದಲ್ಲಿ ರೈತರು ಬೆಳೆದ ಅಲ್ಪ ಸ್ವಲ್ಪ ದವಸ ಧಾನ್ಯಗಳನ್ನು ಶೇಖರಿಸಿಡಲಾಗಿದ್ದು, ಸುಮಾರು ಆರು ತಿಂಗಳ ನಂತರ ಅವುಗಳನ್ನು ಬಿತ್ತನೆ ಸಲುವಾಗಿ ಬೀಜವನ್ನು ತರಲು ಹೋದಾಗ ಇವರು ಉಗ್ರಾಣದಲ್ಲಿ ಶೇಖರಿಸಿಟ್ಟಿರುವಂತಹ ಧಾನ್ಯಗಳು ಸಂಪೂರ್ಣವಾಗಿ ಹಾಳಾಗಿದ್ದು, ಇವು ಸೇವನೆ ಮತ್ತು ಬಿತ್ತನೆ ಕೆಲಸಕ್ಕೆ ಬಾರದೆ ಸಂಪೂರ್ಣ ಹಾಳಾಗಿರುವುದನ್ನು ಗಮನಿಸಿ ಉಗ್ರಾಣದ ವ್ಯವಸ್ಥಾಪಕರನ್ನು ವಿಚಾರಿಸಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಮ್ಮ ಸರಕನ್ನು ಠೇವಣಿ ಮಾಡುವ ವೇಳೆಯಲ್ಲಿ ಇದು ಕರ್ನಾಟಕ ರಾಜ್ಯ, ಇಲ್ಲಿ ಕನ್ನಡಕ್ಕೆ ಮೊದಲು ಪ್ರಾಶಸ್ತ್ಯ ಎಂಬುದು ಗೊತ್ತಿದ್ದರೂ ಕೂಡ ಇವರು ಉಗ್ರಾಣದ ನಿಯಮ ನಿಬಂಧನೆಗಳನ್ನು ಆಂಗ್ಲ ಭಾಷೆಯಲ್ಲಿ ನೀಡಿದ್ದು, ಅವರು ತಿಳಿಸಿದ ಈ ಷರತ್ತುಗಳು ರೈತರಿಗೆ ಗೊತ್ತಾಗಿರುವುದಿಲ್ಲ. ಆದ್ದರಿಂದ ಇದನ್ನು ಸರಿಪಡಿಸಬೇಕು ಮತ್ತು ಇದರ ಸಂಪೂರ್ಣ ನಷ್ಟವನ್ನು ಸರ್ಕಾರವೇ ಭರಿಸಬೇಕೆಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಾರತೀಯ ಕೃಷಿ ಸಮಾಜದ ರಾಜ್ಯಾಧ್ಯಕ್ಷರಾದ ಸಿದ್ದನಗೌಡ ಮುದುಗಿ, ಕಿಸಾನ್ ಸಂಘ ಕಾರ್ಯನಿರತ ಸದಸ್ಯರು ಉತ್ತರ ಪ್ರಾಂತ ಕರ್ನಾಟಕ ಶಿವಾನಂದ ಸರ್ದಾರ್, ಬರಮೋಜಿ ಅಣ್ಣಿಗೇರಿ, ಮಲ್ಲಿಕಾರ್ಜುನ ಬೀಳಗಿ, ಬಸವರಾಜ್ ಕಪ್ಪನ್ನವರ್, ಶ್ರೀಕಾಂತ ಹಟ್ಟಿಹೊಳಿ, ಶಿವಪ್ಪ ಮುದ್ಲೂರ್, ಉಮೇಶ್ ಭೀಮಣ್ಣವರ್, ನಿಂಗಪ್ಪ ಮೇಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಸವದತ್ತಿ ತಾಲೂಕು ವರದಿಗಾರರು ರವಿ ಗಿರಿಜನ್ನವರ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಉಳ್ಕಾಗಿದ್ರಿ ಮೇಡಮ್.
ಈಗ ನಾ ಇಷ್ಟ ತೋರ್ಸಿದ್ನಲ್ರಿ ಸರ್, ಅವು ಒಂದೊಂದು ಒಂದು ಬಾಯಿದ ಮುಂದಿಂದ ಏನಾರ ಇದಾಗಿರ್ಬೋದು. ಈಗ ನೋಡ್ರಿ, ಇದನ್ನ ಹಿಡ್ರಿ, ಇದು ಅವ್ರದ ಚೀಲ ಅಲ್ರಿ ಸರ್? ನಮ್
ಮೇಡಮ್, ನೀವು ಸಮರ್ಥನೆ ಮಾಡ್ಕೋಬೇಡ್ರಿ, ಸಮರ್ಥನೆ ಮಾಡ್ಕೋಬೇಡ್ರಿ.
ಹಂಗಲ್ ಸರ.
ಅದಾಗಿಲ್ಲ ಇದಾಗಿಲ್ಲ ಅಂತ ಇದು ಮಾಡ್ಬೇಡ್ರಿ. ಇವ್ನ ಎಲ್ಲಾರು ರೋಡಿಲ್ಲಿ ರೋ ತುರು
ಮೇಡಮ್ ಅವ್ರ ಹೆಂಗೈತೆ ಅಂದ್ರೆ ನೀವು ಸೀಡ್ಸಿಗೆ ಕನ್ವರ್ಟ್ ಮಾಡಿಲ್ಲ ಅಂತ ತಿಳ್ಕೊಡ್ರಿ.
ಹ್ಮ್
ಸೀಡ್ಸ್ ಅಂತಲ್ರಿ, ಇದನ್ನ ರೈತರ ಮಾರ್ಗ ಅಂತ ತಿಳ್ಕೊತ ಹೋಗ್ತೇನ್ರಿ.
ಹ್ಮ್ ಗ್ರೇನ್ ಹೌದು ಸರ್.
ಇದನ್ನ ಹೋಗಿ ನಾ ಎ ಪಿ ಎಮ್ ಸಿ ತೊಗೊಂಡ್ ಕೊಟ್ಟೆ ಅಂತ ತಿಳ್ಕೊಡ್ರಿ, ಒಂದು ಚಿಕ್ಕಿತ್ತ ಮುಗಿದು ಹೋತ್ರಿ, ತಗೊಳಂಗಿಲ್ಲ ಅವ್ರು.
ಮುಗಿದು ಹೋತು.
ಹ್ಮ್
ಈಗ ನೀವು ಹಂಗಿರ್ತೈತೆ ರೈತರದ್ದು.
ಯಾರು ತೊಗೋತಾರೆ ಈ ರೈತ?
Nature of the duties change ಆಗ್ತೈತೆ ರೀ.
ಬಿತ್ತಾಕ ಯಾರು ತೊಗೋತಾರೆ ಹೇಳ್ರಿ ಇದನ್ನ?
ಹ್ಮ್
ಇದು ಗೋಡೌನ್ ಕೀಪರ ಮ್ಯಾನೇಜರ್ಗೆ ನೀವೇ ಮಾಡ್ಬೇಕಾಕೈತಿ. ಎ ಪಿ ಎಮ್ ಸಿ ಬೇರೆ ಆಕೈತಿ, ಗ್ರಾಹಕಗೆ ನಾ ಮಾತಾಡೋದು ಬೇರೆ ಆಕೈತಿ. ಗ್ರಾಹಕ ನನಗೇನಪ್ಪ ಅಂದ್ರೆ ಶುದ್ಧ ಕಾಳು ಬೇಕು ನನಗೆ.
ಹ್ಮ್ ಹೌದು ಸರ್.
ನಾವು ನಿಮ್ಮ ಡ್ಯೂಟಿ ಕೇಳಂಗಿಲ್ಲ. ನನ್ನ ಹೊಟ್ಟೆ ತುಂಬದಾಕ ಎಷ್ಟು ಕೆ ಜಿ ಒಂದು ಕೆ ಜಿಗೆ ನಾ ಏನು ಕೊಡ್ತೀನಿ, ಆ ರೊಕ್ಕ ಸಂಬಂಧ ನನಗೆ ಬೆಲೆ ತಕ್ಕೊಬೇಕಾದ್ರೆ ನಾವು ಆಹಾರಕ್ಕೆ ಬೇಕಾಗುತ್ತೆ, ಫುಡ್ ಗ್ರೈನ್ಸ್ ಬೇಕಾಗ್ತದೆ.
ಹಾಂ ಹ್ಞೂ ಹೌದೌದು ಕರೆಕ್ಟ್.
ಇಲ್ಲಿ ಏನಾಗೈತಿ, ನಾವು ನಿಮ್ಮದು ಹೆಂಗೆ ಎಲ್ಲ ಜವಾಬ್ದಾರಿ ಮಾಡ್ಬೇಕಾಕೈತಿ. ಈಗ ನಾವು ಕರಿ ಕಳ್ಸೋದು ಮಾಡೋ ಹಂಗೆ ದೊಡ್ಡ ಮಾತಿರಂಗಿಲ್ಲ.
ಹ್ಞೂ
ಈಗ ನಮ್ಮ ರೈತಗೆ ಏನಾಕೈತಪ್ಪ ಅಂದ್ರೆ ನಾವು ರೊಕ್ಕ ಕೊಟ್ಟು ತೊಗೊಳಲ್ಲ, ಯಾಕೆ ನಾವು ಅಂತ ಸುಮಾರು ತೊಗೊಂಡು ನೋಡ್ರಿ. ತರಕಾರಿ ತೊಗೊಳಕ್ಕೆ ಹೋದ್ರೆ ಸಹಿತ ಎಂಥ ಶ್ರೀಮಂತ ಇದ್ರೂ ತೆಳಗೊಂದು ಮ್ಯಾಲ ನೋಡ್ತಾನೆ. ಕ್ಯಾಬೇಜ್ ಗಡ್ಡಿ ನಾವು ಬೆಳೆದಿರ್ತೇವೆ, ಬದ್ನೆಕಾಯಿ ನಾವು ಬೆಳಿತೀವಿ, ಒಳಗೆ ಹುಳ ನಾವು ಹೋಗಂತ ಇರ್ತೇವೆ.
ಹ್ಞೂ
ಅವ್ರು ಏನು ಮಾಡ್ತಾರೆ ಗೊತ್ತನ, ನೂರು ರೂಪಾಯಿ ಕಿಲೋ ಮಾರೋ ಬದ್ನೆಕಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ಕೊಡು ಅಂತ ಹೇಳ್ತಾರೆ.
ಹಾಂ
ಯಾವುದೇ ಫುಡ್ ಗ್ರೈನ್ಸ್ ತೊಗೊಂಡು ಯಾವುದೇ ಐಟಮ್ಸ್ ತೊಗೊಂಡು ಅದಕ್ಕೆ ನಾವು ಬೆಲೆ ಕೊಡ್ತು ಅಂದಮೇಲೆ ಅದ್ರ ತಕ್ಕಂಗೆ ನಮ್ಗೆ ಐಟಮ್ಸ್ ಬೇಕಾಗ್ತದೆ.
ಹೌದು ಹೌದು ಸರ್.
ಇದು ಎಲ್ಲರಿಗೂ ಸಹಜವಾದ ಪ್ರಶ್ನೆ.
ಹೌದು.
ಇದನ್ನು ಮಾರಾಕಿದ್ರಲ್ಲ ನೀವು ನಮ್ಮ ಹೊಲಕ್ಕೆ ಬೀಜ ಕೊಡುವಂಥದ್ದು ನಾವು ನಿಮ್ಗೆ ಚಲೋನೇ ಬೆಳೆದು ಕೊಡ್ಬೇಕಲ್ಲ.
ಬಂಬ್ ಬಂಬ್ ಎಲ್ಲ
ಈಗ ನೀವು ಪೇಮೆಂಟ್ ತೊಗೊಂಡು
ಹ್ಞೂ
ಸರ್ ಮೇಡಮ್ ಬಂಬ್ ತರ್ಲಿ ಸ್ವಲ್ಪ.
ಇಲ್ಲ, ಇದೇನಾಗೈತಿ, ಇದೆ ಬೀಜ
ಅವ್ರು ಹೇಳತ್ತಾರ ಸರ, ಬಟ್ ನಮ್ದು ಸೆವೆನ್ ಮಂತ್ಸ್ ಆಗಿದೆ ಅಂತಾರೆ ಸರ. ಏನು ಕಂಪನ್ಸೇಷನ್ ಸರ್?
ಸೆವೆನ್ ಮಂತ್ಸ್ ಆಗಲಿ ಏಟ್ ಮಂತ್ಸ್ ಆಗಲಿ ನೀವು ಹಾಕಿದ ರಸೀತಿ ಆಯ್ತು.
ಹಾಕಿವಿ ಸರ, ನಾವು ಕವರ್ ಹಾಕಿವಿ.
ಆ ರಸೀತಿ ಇಲ್ಲ, ರಸೀತಿ
ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ ಸರ್, ಇದು ಎಲ್ ಪಿ ಟ್ಯಾಬ್ಲೆಟ್ಸ್ ಇಟ್ಟಿವಿ ಸರ.
ತೆಗಿ ತೆಗಿರಲ್ಲ, ಅವನು ತೆಗಿರಿ.
ಇದು ಈ ಗೊಬ್ಬರ ಹಾಕ್ತೀವಲ್ಲ ಸರ್, ಪ್ರತಿ ತ್ರೀ ಮಂತ್ಸಿಗೊಮ್ಮೆ ನಾವು ಫ್ಯೂಮಿಗೇಷನ್ ಮಾಡ್ತೀವಿ ಸರ್.
ಇದನ್ನ ಇವಾಗ ಕೆಲವು ಎಲ್ಲರ ಬಗ್ಗೆ ಕಂಪ್ಲೇಂಟ್ ಮಾಡತ್ತಿಲ್ಲ,
ಹ್ಞೂ
ಎಲ್ಲರ ಬಗ್ಗೆ ಕಂಪ್ಲೇಂಟ್ ಮಾಡತ್ತಿಲ್ಲ. ಯಾರ ಸಮಸ್ಯೆ ಬರ್ತಾವೋ ಅದ್ರ ಬಗ್ಗೆ ನೀವು ಇದು ಹುಳ ತಿಂದು ಇದಾವೆ ಸ್ವಲ್ಪ ಕಾಳು ಹೊಡೆದು ಬಲ್ಲ ಇಲ್ಲ ಇಲ್ಲ ತೋರಿ.
ಇದು
ಈ ಗಿಡ
ಇಲ್ಲಿ ಮತ್ತೆ ಹುಳ ಹರಿದಾಡತ್ತ ನೋಡ್ರಿ.
ಬುರ್ಬುರಿ ಇದಾವ್ರಿ ಅವು.
ಇಷ್ಟು ನಿಟ್ಟಿನಾಗ ಅದಾವಲ್ರಿ ನೋಡುವಲ್ರಿ ಯಾಕ? ಇಡು ನಿಟ್ಟಿಗೆ ಇದಾವ ಎಲ್ಲ ನಿಟ್ಟಿಗೆ ಐತೆ.
ಗಿರಿಜನವ್ರು ಇಲ್ಲಿ ಹುಳ ಹಿಡೀರಿ.
ಇಲ್ಲಿ ತೋರಿ, ಈ ಕಾಳ ಗಟ್ಟಿನೇ ಐತಿ ಮೇಡಮ್ ಇದು
ಐತ್ರ ಚಿಕ್ಕ ಐತೆ, ಒಳಗೆ ಬುರ್ಬುರಿ ಇರತ್ತೆ
ಹಾಂ ಸರ್.
ಇದೆ. ಹಾಂ, ಅದು ಹೊಲಸಾಗಿ ನಾಟಂಗಿಲ್ಲ.
ಹೊಡೆದ್ರೆ
ಹ್ಞೂ ಹ್ಞೂ
ಈಗ ನಿಮ್ಗೆ ಬ್ಯಾಳೆ ಕಾಳು ಕರೆಕ್ಟ್ ಬರ್ತೈತೆ, ಅದು ಕರೆಕ್ಟ್ ಬರ್ತೈತೆ.
ಹಾಂ, ಬ್ಯಾಳಿಗೆ ಬರಕ್ಕೆ ಸಾಕು ಸರ್, ಜರ್ಮಿನೇಷನಿಗೆ ಸಾಕು.
ಹಾಂ, ಈಗ ಇದೇ ಕಾಳು ಇನ್ನೊಂದು ಇನ್ನೊಂದು ಹತ್ತು ಕಾಳು ಕಂಡು ಅಂತಂದ್ರೆ ನಮ್ಮ ಗ್ರೇಡ್ ಬೀಳ್ಬೇಕು.
ಹ್ಞೂ
ಅವು ತನ್ನ ಲಾಭ ನೋಡವಲ್ರಿ.
ಹ್ಞೂ
ಸರಿ, ವ್ಯಾಪಾರ ಬರ್ರಿ, ನಾ ಬೀಜ ಹಾಕವಲ್ರಿ ಇದನ್ನ.
ಹ್ಮ್ ಹ್ಮ್
ಬೀಜಕ್ಕೂ ಬಂತು, ಊಟಕ್ಕೂ ಬಂತು, ಎಲ್ಲದಕ್ಕೂ ಬಂತು. ಮತ್ತು ಇನ್ನೊಂದು ಹೆಂಗೈತಿ ಅಂದ್ರೆ, ಈಗ ಏನಾಗಿದಾವು ಎಲ್ಲ ಈಗ ಬಂದ ನಂತರ ಈಗ ಈ ಮಂದಿ ಬೀಜಕ್ಕೆ ಸಂಬಂಧ ಬರೀ ಇಲ್ಲ ಗೋಡೌನ್ ಅವಲಂಬನೆ ಆಗಕೈತಿ ಮಂದಿ.
ಇಲ್ಲಿ ಹಿಡ ಹುಳ ಹಿಡಿ ಬರ್ರಿ.
ನಾವು ಹೊರಗಡೆ ಟೆಕ್ನಿಕಲ್ ಮಂದಿ ಹೊರಗೆ ಬರಾಕೈತಿ ಈಗೆಲ್ಲ.
ಮನ್ಯಾಗ ಇಡಕ್ಕೆ ಆಗೋಲ್ಲ ಅದು.
ಹ್ಞೂ ಇಲ್ಲೈತೆ ನೋಡಿ.
ಏನು ಇಷ್ಟು ಚಿಲಕ ಕಾಣ್ತಾವ ನೋಡ್ರಿ. ಒಂದೊಂದು ಈಗ ನೋಡಿ ಹರಿದಾಡ್ತಾವ ಒಂದೊಂದು. ತರ್ ಮೇಡಮ್ ಬಂಬ್ ತರ್ ಸ್ವಲ್ಪ
ನೋಡಿ, ಹಲ್ಲು ಕಡ್ದದಕ್ಕೆ ಬೀಜ ಕಡ್ದಕ್ಕೆ ವ್ಯತ್ಯಾಸ, ಹುಳ ಕಡ್ದಕ್ಕೆ ಬೇರೆ ಬೇರೆ.
ಬಂಬ್ ಯಾರ ಕಡೆ ಐತದ
ಹ್ಞೂ ಹ್ಞೂ
ಹಾಂ, ನಿಮ್ಮ ಮೇಲೆ
ಇಲ್ಲಿ ತರ ಸ್ವಲ್ಪ ಬಂಬ್
ಇರ್ದಾಳ್ರಿ.
ಆರೋಪ ಅಂತಲ್ಲ ಇದು.
ಕೊಡ್ರಿ ಬಂಬ. ಇಲ್ಲ ಅವ್ನಿಗೆ ಗೊತ್ತಾಗ್ತದೆ ನೋಡ್ರಿಲ್ಲ ಅದ. ಚೀಲ ಕೊಯ್ದು ನೋಡ್ರಿ ನೋಡ್ರಿ,
ಏ ಯಾಕೆ ಮಾಡ್ತೀರಿ, ನಿಮ್ದಲ್ಲಲ್ರಿ ಅದು.
ಮತ್ತೆ ಅದು ಗೊತ್ತಾಗ್ಬೇಕಲ್ರಿ ಎಲ್ಲಾರ್ದು. ನಂದು ಒಬ್ಬದ ಪ್ರಾಬ್ಲಮ್ ಅಲ್ರಿ ಇದು, ಎಲ್ಲಾರ್ದು ಆಗ್ಬೇಕ್ರಿ ಇದು.
ಈಗ ಏನೈತಲ್ರಿ, ಅವು ಅದಾವಲ್ರಿ, ಗುಳಿಗೆ ಹಾಕ್ಯಾರ ಬುರ್ಬುರಿ ಇರ್ಬಾರ್ದು ಅವ್ರು.
ಸರ ಅಧ್ಯಕ್ಷರ ಅಧ್ಯಕ್ಷರ ನನ್ನ ಒಂದಿಟ್ಟು ಹೇಳುತ್ತೇವ್ರಿ,
ಸರಿ ಸರ್, ಈಗ ನಾವು
ಅವೆಲ್ಲ ಸರಿ ಮಾಡುತ್ತೆ
ನನ್ನ ಮಾಲ್ ಒಂದ ಅನ್ಯಾಯ ಈ ಗುಡಾಂದಾಗ ಎಷ್ಟು ಮಾಲ್ ಐತಿ, ಯಾವ್ದು ಹಾಳಾಗೈತಿಲ್ಲ ನಮ್ಗೆ ಗೊತ್ತಾಗ್ಬೇಕ. ರೈತ ರೈತರಿದ್ದವ್ರಿಗೆ ಅನುಭವ ಇದಾಗ್ಬೇಕದ.
ಎಲ್ಲಾರ್ದು ಆಗ್ಬೇಕಲ್ರಿ, ಬಂದಿಲ್ಲ ಅಂತ ಹೊರಗೆ.
ಹಾಂ, ನಂದು ಏನು ಮಾಡೋದು, ನಾ ತೊಗೊಂಡು ಸಮಾಧಾನ. ಎಷ್ಟು ದ್ರಾಗ ಹುಳ ಆಯ್ತದ ಅಷ್ಟು ಚೆಕ್ ಮಾಡ್ರಿ.
ಐತೆ ಐತೆ ಐತೆ. ಇದು ಫುಲ್ ಮೆತ್ತ ಹುಳ.
ಇಷ್ಟು ಇಷ್ಟು ಒಟ್ರು ನಮ್ಗೆ ಇದನ್ನ ಏನು ತೋರಿಸ್ಕೊಡ್ರಿ ಅದನ್ನ.
ಇದು ಮೊಳಕೆ ಹೊಡಿಬೇಕು. ಕಡ್ಲಿ ಕಾಳು ಯಾವ ಚಲೋ ಬರ್ತಾವೆ.
ಹ್ಞೂ ಸರ್.
ಗ್ರೇಡ್ ಮಾತ್ರ ಬರುತ್ತೆ one number, second number, second
Second number.
ಗುಡಾಣದಾಗ ಏನೈತಿ ಎಲ್ಲ ಒಂದು ಒಮ್ಮೆ ಇದು ಚೆಕ್ ಆಗ್ಬೇಕ್ರಿ. ಇದು ತದರದ ಟೋಟಲ್ ಇದು ಹತ್ತು ಚೀಲದಿಂದ ಇಲ್ಲ ನಿನ್ನೆ ಇದು ಹತ್ತು ಚೀಲ ಅಂದ್ರೆ ನಾವು ಹೇಳಿ ತೊಗೊಂಡೋಗ್ಬಿಡ್ಬೇಕಾಗಿತ್ತು.
ಹಾಂ
ನಿನ್ನೆ ನೋಡಿಲ್ಲ ನಾವು, ನಿನ್ನೆ ಹಂಗೆ ನೋಡ್ತೀವಿ.
ಹ್ಞೂ, ಮತ್ತೆ
ಮೇಡಮ್,
ಹಾಂ,
ಈ ಚೆಕ್ ಮಾಡೋಣ ಅಡ್ರು ಗೊತ್ತಾಗತ್ತದ.
ಸರ್ಕಾರ ನಿಮ್ಗೆ ಪೇಮೆಂಟ್ ಕೊಟ್ಟಿಟ್ಟೈತಿ, ನಿಮ್ಗೆ ಮೇಂಟೆನೆನ್ಸ್ ಮಾಡಕ್ಕೆ ಲೇಬರ್ ಕೊಟ್ಟೈತಿ, ಗೋಡೌನ್ ಕೊಟ್ಟೈತಿ.
ಹೌದು ರೀ.
ಅದ್ರ ಜವಾಬ್ದಾರಿ ನಿಮ್ದು. ಒಬ್ಬ ರೈತಗಾಗ್ಲಿ ಎಲ್ಲ ರೈತರಿಗೂ ಆಗಲಿ ಆಗೋದು ಮಾತ್ರ ಎಲ್ಲ ರೈತರಿಗೂ ಆಕೈತಿ.
ಬಾ ಬಾಯ್ ತಮ್ಮನಿ ಬಾಯ್.
ಒಂದು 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 ಒಂದು
ಇಲ್ಲಿ ನೋಡಿ, ಇವ್ರು ಏನು ಹೇಳಿನಿ ಹಚ್ಚಿದ ಮರ ದಿವಸ ಬೀಜ ಹುಳ ಆಗಾಕತ್ತಂತಪ್ಪ, ನನಗೆ ಮಾತಿ ಬಂತಂತ ಹೇಳಿಲ್ಲ.
ಎರಡು ತಿಂಗಳು ಬಿಟ್ಟು ಹಂಗ್ರಿ.
ಏಯ್ ಮರ ದಿವಸ ಮರ ಲೇ, ನಾನು ಕರೆಕ್ಟ್ ಕೇಳ್ಕೊ. ಮರ ದಿವಸ ನನಗೆ ನಮ್ಮ ಇವು ಏನ ಯಾರ ತಳಗ ಬಾಳು ರೀ
ನಾ ನಂಬರ್ ಹೇಳ್ತೇನೆ ಸರ ನಿಮಗೆ.
ಭಾಳ ಏನು ಹಿಡ್ದಾಳೆ ಮೌಳೇಶ ಮೌಳೇಶ
ಏನು ಗಿಡದ ಹಾಂ ಮೊಳೇಶ್ ರೀ, ಮೊಳೇಶ್ ಅಲ್ಲಿ ಬಾತ್ಮಿ ಐತೆ ಹುಳ ಆಗ್ಯಾವ ಅಂತ ಅಲ್ಲೇ ಕಚ್ಚಿ ಮರ ಅಂದ. ನಿನ್ನ ಬಂದು ಕೇಳಿ ಉಣ್ಯಾ ಹುಡುಗ ಯಾರು ಹೇಳ್ತಾರೆ, ಯಾರು ನಾದೇನಿ ಅಂತಂದಿಲ್ಲ ನೀ.
ಹಚ್ಚಿದ ಎರಡು ಎರಡು ತಿಂಗಳು ಹಿಂದ್ರಿ.
ಎರಡು ತಿಂಗಳಲ್ಲಿ ಮರ ದಿವಸ ಒಂದ ದಿವಸದಾಗ ನನಗೆ ನೀ ಏನು ಇಲ್ಲಿ ಕೆಲಸ ಮಾಡ್ತೀರಂತ ಯಾವನಾರು ಮಾಡಕ್ ಹೋಗ್ಬೇಡ.
ಆಮೇಲೆ ಗೌಡ್ರ, ನಿನ್ನೆ ಒಬ್ರದ ಒಂದಿಷ್ಟು ಮಂದಿ ದಲಾಲ್ರು ನನಗೆ ಭೇಟಿಯಾಗಿದ್ರ. ಆ ಗೋಡೌನ್ದಾಗ ಹುಳ ಆಗಿದ್ರಿ, ನಮ್ಮ ಎಲ್ಲ ನಾವು ಇದನ್ನ ಮಾಡಿದ್ರಿ, ಕಪ್ಸೇವ್ ನಾವು ಅಂತಂತಂದ್ರು.
ಇಲ್ಲ ಅಂತ ಹೇಳಿದ್ರೆ ನಾವು ಹೋಗಿ ಬಿಡ್ತಿದ್ವಲ್ಲ, ಮಾಲ್ ತೊಗೊಂಡು ಹೋಗ್ಬಿಡ್ತಿದ್ವಿ ನಾವು ಎಲ್ಲಾರ.
ಹಾ, ಈಗ ರೈತ ಎಲ್ಲಿ ಕಪ್ಪಿಸ್ಬೇಕು?
ನೀ ನೀನು ಹೊಟ್ಟೆ ತುಂಬ್ಕೊಳಕ್ ನಮ್ಮನ್ನ ಲಾಸ್ ಮಾಡಿದಲ್ಲ.
ರೇಟ್ ಎಲ್ಲಕ್ಕೆ ತಂದು ಇಟ್ಟಿರ್ತಾನ ರೈತ, ಹೌದಾ?
ನಿಮ್ಮ ಗ್ಲಾಸ್ ಅಂದ್ರೆ ನಮ್ಗೆ ಎಲ್ಲ ಇದಲ್ರಿ.
ಏನ್ ಏನ್ ಮಾಡ್ತೀರಿ ನೋಡಂಗಾರ?
ಈಗ ದಲಾಲ್ರು ಶನಿವಾರ ಆದ್ರು, ಈಗ ನಾವು ಫೇಲ್ ಆಗೇವಿ, ಇದ್ರಾಗ
ಬ್ಯಾಡ್ರಿ ಹಿಂಗಾಯ್ತು ಹೋಯ್ ಅಂದ್ರೆ ಹೋಗಿ ಬಿಡ್ತಿದ್ವಿ ನಾವು.
ರೈತರು ಫೇಲ್ ಅಲ್ರಿ.
ರೈತರು ಫೇಲ್ ಆಗ್ಯಾವೆ.
ನೀವ್ ಯಾಕೆ ಅವ್ರಿಗೆ ಹೇಳಕ್ ಹೋದ್ರಿ?
ಏ ಎರಡು ದಿವಸ ಬಂದಾನ್ರಿ, ಇಲ್ಲ ಚಲೋ ಐತ್ರಿ ಏನಿಲ್ಲ ಯಾರು ಹೇಳಿದ್ರಿ ನಿಮ್ಗೆ ಅಂತ ಕೇಳ್ತಾನ.
ಈಗ ಮತ್ತೆ ನೀವು ಹಂಗದು ಹೇಳ್ಬಾರ್ದು.
ಹೇಳ್ರಿ ನಾ ಅರ್ಧ ಅಂತ ಏನು ಏನು ಮಾಡೋದು ಈ ಬಾಯಿ ಏನು ಮಾಡೋರು ಹೇಳ್ರಿ
ಈಗ ನೀವು ಹಂಗೆ ಹೇಳಿದ ಕೂಡಲೇ ಅವ್ರು ನಿಮ್ಮ ನಂಬಿಕೆ ಮ್ಯಾಗ ಕೈ ಬಿಟ್ಬಿಟ್ರು.
ಸರ್. ಇದು ಕಾಳು ಹಾಕೋದು ಬೇಡ, ಈ ಗುಡ ಅಂದ್ರೆ ಎಷ್ಟು ಮಾಡಿ ಅಟ್ಟು ಪರ್ಸೆಂಟ್ ಮಾಡ್ರಿ ಈಗ ಕೊಡ್ರಿ, ಹೊಳ್ಳೆ ಕೊಡಕ್ ಆಗುದಿಲ್ಲ
ಮೇಡಮ್ ಅವ್ರು ಅದಕ್ಕೆ ಯಾವ ತರಿಂದ ಯಾವ ತರಿಂದ ಪರಿಹಾರ ಮಾಡೋದ್ರಿ ಈಗ?
ಮೇಡಮ್ ಮೇಡಮ ಮೇಡಮ ನಾ ಹೇಳೋದು ಕೇಳ್ರಿ,
ನಮ್ಗೆ. ಒಟ್ಟು ಎಟ್ಟುದು ಆಗ್ಬೇಕಿತ್ತು ಪರಿಹಾರ, ನಮ್ದು ಒಪ್ಪಂದಲ್ಲ.
ಇನ್ಶೂರೆನ್ಸ್ ಇಲ್ಲ.
ಒಂದು ಚೀಲಕ್ಕಾದ್ರೂ ಹುಳ ಅಷ್ಟೇ, ಇಡೀ ಗೋಡೌನ್ಗಾದ್ರೂ ಅಷ್ಟೇ. ಇದಕ್ಕೆ ಜವಾಬ್ದಾರಿ ಯಾರು ಅನ್ನೋದನ್ನ ನಮ್ಗೆ ಹೇಳ್ರಿ ಸ್ವಲ್ಪ.
ಬರೀಲಿ ಇದು ಇಟ್ಟು ಹುಳ ಆದಲ್ರಿ ಇದು. ಇದು ವ್ಯಾಪಾರಸ್ಥರ ಇರ್ಲಿ ಯಾರ್ದಾರ ಇಲ್ರಿ ಅದು
ಇಲ್ಲ ಇಲ್ಲ, ಇವರು ಡಿಪಾರ್ಟ್ಮೆಂಟ್ಲಿ ಇನ್ಶೂರೆನ್ಸ್ ಆಗಲಿ ಫೈರ್ ಫೈಟಿಂಗ್ ಆಗಲಿ ಎಲ್ಲ ಮಾಡ್ಬೇಕು.
Three months madam, two months ರೀ, three three months three months ಐತೆ ಮೇಡಮ್.
ಇದು ಹೊಸದಾಗೈತೆ.
ಅದ್ರ ಅಬೋ ಒಂದು ಏನು
ಆಗ್ತಾ ಇಲ್ಲ ನೋಡ್ರಿ. ನಮ್ದು ಅದ ತೋಲ್ರಿ ಇಷ್ಟು ಐತಲ್ರಿ ಪಾಪ.
ಮ್ಯಾಗ ಒಂದು ಎಲ್ಲಾರು ಒಂದು ಎರಡು ಹುಳ ಕಾಣುವಂಗೆ ಅಲ್ರಿ, ಈ ಹುಳ ಕಾಣುವಂಗೆ ಮಾಡ್ಬೇಕು.
ಹ್ಮ್.
ಇಲ್ಲೆಲ್ಲ ಎಲ್ಲ ಯಾಕ ಪೂರ್ತಿ ಚಿಲಕ ಅದ.
ಇಲ್ಲಿ ಅದಾವ, ಇಲ್ಲಿ ಅದಾವ. ಈ ನಮೂನಿ ಬುರ್ಬುರು ಹತ್ತಿರ ನಮ್ಮ ಅಷ್ಟೇ ಅಲ್ರಿ, ಮಂದಿನೂ ಲಾಸ ಅಲ್ರಿ
ಪೂರ್ತಿ.
ಇದು ಎಷ್ಟು ಲೆಕ್ಕ ಕೊಡನ್ಬೇಕ್ರಿ ಅವ್ರಿಗೆ.
ಇದು. ಇಲ್ಲಿ ನೋಡ್ರಿ ತಂದ್ಯಾಗ.
ಇದು